ಜ್ಞಾನದ ಬಯಕೆಗೆ ನಮಸ್ಕಾರಗಳು. ಆಧ್ಯಾತ್ಮಿಕ ಜ್ಞಾನದ ಲೋಕಕ್ಕೆ ಸ್ವಾಗತ. ಇಂದು ನಾವು ಶಿವ ಹಾಗೂ ರಹಸ್ಯಮಯ ಶಿವಲಿಂಗದ ಲೋಕಕ್ಕೆ ಆಕರ್ಷಕ ಪ್ರಯಾಣದಲ್ಲಿ ನಡೆಯೋಣ. ವಿಸ್ಮಯ ಚಾನೆಲ್ಗೆ ಸ್ವಾಗತ. ಸಂಸ್ಕೃತದಲ್ಲಿ ಲಿಂಗ ಎಂದರೆ ಸಂಕೇತ ಎಂದರ್ಥ. ಲಿಂಗವು ಶಿವ ಎಂದರೆ ಆತ್ಮಿಕ ಶಕ್ತಿಯನ್ನು ಸೂಚಿಸುತ್ತದೆ. ಲಿಂಗವನ್ನು ಸಾಮಾನ್ಯವಾಗಿ ವೃತ್ತಾಕಾರದ ರಚನೆಯ ಮೇಲೆ ಇಡಲಾಗುತ್ತದೆ. ಇದನ್ನು ಯೋನಿ ಎಂದು ಕರೆಯಲಾಗುತ್ತದೆ. ಯೋನಿ ಹೆಣ್ಣಿನ ಸೃಷ್ಟಿಕ್ರಿಯೆ ಶಕ್ತಿಗೆ ಸಂಕೇತವಾಗಿದೆ, ಅಥವಾ ಇದನ್ನು ಪ್ರಕೃತಿ ಎಂದು ಕರೆಯಬಹುದು. ಲಿಂಗ ಮತ್ತು ಯೋನಿಗಳ ಸೃಷ್ಟಿಕ್ರಿಯೆಗೆ ಅತ್ಯವಶ್ಯಕವಾದ ಗಂಡು ಮತ್ತು ಹೆಣ್ಣಿನ ಶಕ್ತಿಯನ್ನು ಸೂಚಿಸುತ್ತದೆ. ಶಿವಲಿಂಗದ ಮೂಲ. ಅಥರ್ವಣ ವೇದ ಮತ್ತು ಶಿವಪುರಾಣದ ಪ್ರಕಾರ ವಿಶ್ವದಲ್ಲಿ ಅಂಧಕಾರ ತುಂಬಿದಾಗ ಅಲ್ಲಿದ್ದದ್ದು ಉರಿಯುತ್ತಿದ್ದ ಅಂತ್ಯವಿಲ್ಲದ ಕಂಬವೊಂದು ಮಾತ್ರ. ಈ ಕಂಬವೇ ಪುರುಷ ಅಥವಾ ಪುರುಷ ಶಕ್ತಿ. ಇದೇ ಶಿವ. ಅದರಿಂದಲೇ ಶಿವ ಅಥವಾ ಈ ಪುರುಷ ಶಕ್ತಿಯನ್ನು ಲಿಂಗ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಲಿಂಗವು ಶಿವನ ಸಂಕೇತ. ಇದು ದೇವರ ನಿರಾಕಾರ ಸ್ವರೂಪವನ್ನು ಸಂಕೇತಿಸುತ್ತದೆ. ಇದು ಪ್ರಕೃತಿಯ ನಿರಾಕಾರ ತತ್ವವನ್ನು ಸೂಚಿಸುತ್ತದೆ ಮತ್ತು ಮೌನದ ಮೂಲಕ ಮಾತನಾಡುತ್ತದೆ. ಶಿವ ಪೂರ್ಣಸ್ವರೂಪಿ, ಅದರಿಂದಲೇ ಶಿವನನ್ನು ಲಿಂಗ ರೂಪದಲ್ಲಿ ಪೂಜಿಸಲಾಗುತ್ತದೆ. ಶಿವಲಿಂಗದಲ್ಲಿ ಮೂರು ಭಾಗಗಳಿವೆ. ಕೆಳಗಿನ ಭಾಗವನ್ನು ಬ್ರಹ್ಮಪೀಠ ಎಂದು ಕರೆಯಲಾಗುತ್ತದೆ, ಮಧ್ಯಭಾಗವನ್ನು ವಿಷ್ಣುಪೀಠ ಎಂದು, ಮೇಲ್ಭಾಗವನ್ನು ಶಿವಪೀಠ ಎಂದು ಕರೆಯಲಾಗುತ್ತದೆ. ಶಿವನ ಅಸ್ತಿತ್ವ. Shivalinga ಧಾರ್ಮಿಕ ಚಿಹ್ನೆಯಲ್ಲ, ಅದರ ಹಿಂದೆ ವೈಜ್ಞಾನಿಕತೆ ಇದೆ. ಶಿವಲಿಂಗವು ಸರ್ವಾಂತರ್ಯಾಮಿಯಾದ ಶಿವನ ರೂಪವನ್ನು ಹೊಂದಿದೆ. ಪ್ರಪಂಚದ ಪೂರ್ಣ ಬೀಜವನ್ನು ಪ್ರಸ್ತುತಗೊಳಿಸುತ್ತದೆ. ಅದರ ಸುತ್ತ ಹಾರಾಡುವ ಸರ್ಪವನ್ನು ಹೊಂದಿದ್ದು, ಜೆನೆಟಿಕ್ಸ್ ಹಾಗೂ ಕ್ರೋಮೋಸೋಮ್ ಮತ್ತು ಸರ್ಪ ಒಂದೇ ರೀತಿಯಲ್ಲಿದೆ. ಜೆನೆಟಿಕ್ಸ್ ಯಾವಾಗಲೂ ಇರುತ್ತದೆ ಹಾಗೂ ಕ್ರೋಮೋಸೋಮ್ ಮೂಲಕ ಹೊರಹೊಮ್ಮಲು ಬರುವ ಮಾಹಿತಿಯನ್ನು ಬದಲಾಯಿಸಲಾಗದಂತೆ ಶಿವ ಯಾವಾಗಲೂ ಒಂದೇ ರೀತಿಯಲ್ಲಿ ಸ್ಥಿರತೆ ಮಾಡಿಸುತ್ತಾನೆ. ರಹಸ್ಯಮಯ ಪ್ರಯಾಣವನ್ನು ಮುಗಿಸುತ್ತಾ ಶಿವ ಮತ್ತು ಶಿವಲಿಂಗದ ಅಂತರಾಳದಲ್ಲಿ ನೀವು ಅಡ್ಡಗಟ್ಟಿರಲಿ. ಇನ್ನೂ ಹೆಚ್ಚಿನ ಪ್ರಾಚೀನ ಜ್ಞಾನದ ಖೋಜಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಹಂಚಿಕೊಂಡ ಇನ್ನಷ್ಟು ರಹಸ್ಯಗಳನ್ನು ಹುಡುಕುತ್ತಿದ್ದೀರಿ ಎಂದು ನಾನು ನಂಬುತ್ತೇನೆ. ನಮ್ಮ ಚಾನೆಲ್ನಿಂದ ಸಕಾರವಾದ ಅಸ್ತಿತ್ವದ ರಹಸ್ಯಗಳನ್ನು ಹೊಂದಿ. ನಮಸ್ಕಾರ.